ನೋವಾಯ್ತು ನಿಜಕ್ಕೂ. ನಾನೊಂದೆರಡು ಸಲ ಎಕ್ಸ್ಪ್ರೆಸ್ ಮಾಡಿದೆ, ಕೆಲವು ನೀವು ಅದನ್ನು ನಾನು ಹೇಳಿದ್ ಬರ್ದಿದ್ದೀರಿ, ಬಟ್ ಇದರ ಎಫೆಕ್ಟ್ ಏನಿದೆ, ಜನಗಳ ಮೇಲೆ ಏನು ಹೊರೆ ಆಗ್ತದೆ, ಆ ಹಿನ್ನೆಲೆಯಲ್ಲಿ ನಾನು ಆಕ್ಚುಲಿ ಇವತ್ತಿಗೆ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಬೇರೆ ಮುಂದಿನ ಹದಿನೈದು ದಿವಸ ಆದಮೇಲೆ ಬರ್ತೀನಿ ಮತ್ತೆ ಡೆಲ್ಲಿಯಿಂದ. ಆಗ ನಿಮಗೆ ಹಲವಾರು ವಿಷಯಗಳಿವೆ. ಪಾಪ ಇವರು ಯಾವ ಮಟ್ಟಕ್ಕೆ ಜನಗಳನ್ನ ಉದ್ಧಾರ ಮಾಡ್ತಾವ್ರೆ, ಆಸ್ತಿ ಹೆಂಗೆ ನಡೀತಿದೆ ಅವೆಲ್ಲ ಆಮೇಲೆ ನೆಕ್ಸ್ಟ್ ಬರ್ತೀನಿ. ನಿಮ್ಗೆ ಭಾಳ ಇಶ್ಯೂಗಳಿಂದ ಪಾಪ ಈಗ ವಿಷಯಗಳೀಗ ನಿಮಗೆ ತಲೆ ಬುರುಡೆದೆಲ್ಲ ಮುಗಿದೋಗಿದೆ. ಬುರುಡೆ ಕತೆ ಮತ್ತೆ ಯಾವ್ಯಾವುದು ಬೇರೆ ಬುರುಡೆ ಕತೆಗಳವೆ, ಅವೆಲ್ಲ ಆಮೇಲೆ ಕೊಡ್ತೀನಿ ನಿಮ್ಗೆ, ಡೈವರ್ಟ್ ಆಗೋದು ಬೇಡ ಅಂತ ಹೇಳಿ. ನಂತರ ಆಮೇಲೆ ಇನ್ನೊಂದು ಮಜಾ ಏನು ಅಂದರೆ, ಇವರು ನೋಟಿಫಿಕೇಶನ್ ಹೊರಡಿಸೋರಲ್ಲ, ಜಿ ಬಿ ಎ ಮಾಡಿ ಅದೊಂಚೂರು ಹೇಳ್ಬೇಕು, ಅದೇ ಇಂಪಾರ್ಟೆಂಟ್. ಅದು ಇಲ್ಲಿ ಇವರ ಆದೇಶ ಏನಿದೆ, ಬೆಂಗಳೂರು ನಗರ ಅತ್ಯಂತ ವೇಗವಾಗಿ ವಿಸ್ತಾರಗೊಳ್ತಾ ಇದೆ, ಅತ್ಯಂತ ಅಭಿವೃದ್ಧಿ ಹೊಂದ್ತಾ ಇರತಕ್ಕಂಥ ನಗರ ಇದು. ಈ ನಗರ ಎದುರಿಸ್ತಾ ಇರಬೇಕಾದಂಥ ಸವಾಲುಗಳು ಮತ್ತು ಅದರ ವ್ಯವಸ್ಥಿತ ಮತ್ತು ಸಂಘಟಿತ ಬೆಳವಣಿಗೆ ಅಭಿವೃದ್ಧಿಯ ಅಗತ್ಯತೆಯನ್ನು ಕಡೆಗಣಿಸುವಂತಿಲ್ಲ. ಪ್ರತಿನಿತ್ಯ ಪಾದಯಾತ್ರೆ ಅತ್ಯಂತ ಓಡಾಡ್ತಾವ್ರಲ್ಲ ಪಾರ್ಕ್ಗಳಲ್ಲಿ, ಈಗ ಎಲ್ಲ ಜನಗಳ ಮಾಹಿತಿ ತಗೋತಾವ್ರಲ್ಲ, ಇಂಥದ್ದು ಬೆಳಗ್ಗೆ ವಾಕಿಂಗ್ ಮಾಡಿ. ಅನಿಯಂತ್ರಿತ ಮತ್ತು ಅವ್ಯವಸ್ಥಿತವಾದ ಬೆಳವಣಿಗೆಯು ಈಗ ನಗರವು ಎದುರಿಸುತ್ತಿರುವ ಹೆಚ್ಚಿನ ತೊಂದರೆಗಳು ಅಂದರೆ ಅಸುರಕ್ಷತೆ ಮತ್ತು ಅನಿಯಂತ್ರಿತ ನಿರ್ಮಾಣಗಳು, ಅಸುರಕ್ಷಿತ ಕಟ್ಟಡಗಳಿಂದ ಪ್ರಾಣಕ್ಕೆ ತೊಂದರೆ, ಕಳಪೆ ನಾಗರಿಕ ಸೌಕರ್ಯಗಳು, ಪ್ರವಾಹ ಮತ್ತು ಇಕ್ಕಟ್ಟು ಬೀದಿಗಳಿಂದ ಉಸಿರುಗಟ್ಟುವಿಕೆ, ಕಾವೇರಿ ನೀರು ಸರಬರಾಜು ಮಾಡುವ ಸವಾಲು ಇತ್ಯಾದಿ ತೊಂದರೆಗಳಿಗೆ ದಾರಿ ಮಾಡಿಕೊಟ್ಟಿರುತ್ತದೆ. ಇದು ಸರ್ಕಾರದ ನಡವಳಿ. ಈಗ ಮಾಡಿರೋದು ಇವರು. ಯಾತಕ್ಕೋಸ್ಕರವಾಗಿ ಈಗ ದೀಪಾವಳಿ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋದಕ್ಕೆ ಇಲ್ಲಿ ನಡವಳಿ ಮಾಡವ್ರೆ. ಅನಧಿಕೃತ ಕಟ್ಟಡಗಳು ಮತ್ತು ಯೋಜಿತವಲ್ಲದ ಅಭಿವೃದ್ಧಿಯಿಂದ ಲಕ್ಷಾಂತರ ಸ್ವತ್ತುಗಳಿಗೆ ಬಿ ಖಾತಾ ನೀಡಲು ಕಾರಣವಾಗಿದ್ದು, ಇದನ್ನು ನಿಯಂತ್ರಿಸಿ ಹಿಡಿತದಲ್ಲಿಡಬೇಕಾಗಿರುತ್ತದೆ. ಪ್ರಸ್ತುತ ಬಿ ಖಾತಾ ಆಸ್ತಿಯು ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಒನ್ ಹೊರಗಿರುತ್ತದೆ. ಆ ವ್ಯಾಪ್ತಿಯಿಂದ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಲಾಗಿರುವ ಕಟ್ಟಡಗಳನ್ನು ನಿಯಂತ್ರಿಸಲಾಗದೆ ಅದು ಪೂರ್ಣ ಪ್ರಮಾಣದಲ್ಲಿ ನಿಯಮಗಳ ಉಲ್ಲಂಘನೆಯಾಗಿ ಅಸುರಕ್ಷಿತ ಕಟ್ಟಡಗಳ ನಿರ್ಮಾಣಕ್ಕೆ ಕಾರಣವಾಗಿರುತ್ತದೆ. ಇದು ಒಳ್ಳೆ ಮಜಾ ಇದೆ ನಿಮ್ಗೆ ಹೇಳಬೇಕು ಅನ್ನೋದ್ರೆ, ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಮಳೆಗಾಲದಲ್ಲಿ ಬಿ ಖಾತಾ ಆಸ್ತಿಗಳಲ್ಲಿ ನಿರ್ಮಿಸಿದ್ದ ಕಟ್ಟಡಗಳು ಕುಸಿದು ಬಿದ್ದು ಕೆಟಿಸಿಪಿ ಕಾಯ್ದೆ ಅರವತ್ತೊಂದರ ವಿರುದ್ಧವಾಗಿ ನಿಯಂತ್ರಣವಿಲ್ಲದೆ ನಿರ್ಮಿಸಲಾಗಿರುತ್ತವೆ. ಇಂತಹ ಆಸ್ತಿಗಳು ಸಾಮಾನ್ಯವಾಗಿ ಎಲ್ಲಾ ಸೌಲಭ್ಯಗಳನ್ನು, ಅಂದರೆ ರಸ್ತೆ, ಮೋರಿ ಮತ್ತು ಇತರ ಎಲ್ಲ ನಾಗರಿಕ ಸೌಲಭ್ಯಗಳನ್ನು ಹೊಂದಿರುತ್ತವೆ. ಇಲ್ಲಿ ಈ ಬಿ ಖಾತಾದಲ್ಲಿ ಕಟ್ಟೋರಲ್ಲ ಮನೆಗಳು, ದಿನ ಮಳೆಯಲ್ಲಿ ಕಟ್ಟಡಗಳು ಕುಸ್ತಾ ಕುಸ್ತಾ ಬೀಳ್ತಾವಂತಲ್ಲ, ಅದಕ್ಕೀಗ ಏ ಖಾತಾ ಮಾಡಿಬಿಟ್ರೆ ಆ ಕುಸಿಯೋದೆಲ್ಲ ನಿಂತೋಗ್ಬಿಡುತ್ತೆ. ಈಗ ಬಿ ಖಾತಾದಿಂದ ಎ ಖಾತಾ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಪ್ರವಾಹ ಆಗೋದು ತಪ್ಪುತ್ತೆ, ಕಟ್ಟಡಗಳು ಬಿದ್ದೋಗೋದು ತಪ್ಪುತ್ತೆ. ಇದು ಏನಾದರೂ ಯಾರಾದರೂ ಒಪ್ಪತಕ್ಕಂಥ ಮಾತ? ಇದು ಆದೇಶ. ಇಲ್ಲಿ ಪ್ರಶ್ನೆ, ಹಲವಾರು ಕೋರ್ಟ್ ಆದೇಶಗಳಿದ್ದಾವೆ, ಹಿಂದಿನ ಹಲವಾರು ಸರ್ಕಾರಗಳಲ್ಲಿ ತೀರ್ಮಾನಗಳು ತಗೊಂಡಿದ್ದೀವಿ. ಎಷ್ಟು ದಿವಸ ಜನಗಳಿಗೆ ಈ ತರ ಹಗಲು ದರೋಡೆ ಮಾಡ್ತೀರಿ? ಇದನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ ಸರ್ಕಾರಕ್ಕೆ. ಪಾಪ ಅಸೂಯೆಗೆ ನಾವು ಮಾತಾಡ್ತೀವಂತ, ಮಾತಾಡಲಿ, ಸಂತೋಷವಾಗಿರ್ಲಿ ಮಾತಾಡ್ಕೊಂಡು ಅಂತ ಹೇಳ್ತಾರೆ, ಅಸೂಯೆಗೆ ಮಾತಾಡ್ತೀವಂತ ನಾವು. ಇಲ್ಲಿ ಇದೆಲ್ಲ ಹೇಳ್ಕೊಂಡು ಈ ಮೇಲ್ಕ್ ಬಿ ಖಾತಾ ನೀಡೋದನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಇನ್ನೂರ ಇಪ್ಪತ್ನಾಲ್ಕು ನಿಷೇಧಿಸ್ತದೆ ಅಂತ ಹೇಳ್ಕೊಂಡು ಈ ಮೇಲ್ಕಂಡ ವಿಷಯಗಳನ್ನು ಸಮಗ್ರ ಪರಿಶೀಲಿಸಲಿಕ್ಕೆ ಒಂದು ಸಮಿತಿ ಬೇರೆ. ಈ ಸಮಿತಿಯ ಸುದೀರ್ಘವಾಗಿ ಪರಿಶೀಲಿಸಿ ಕರ್ನಾಟಕ ಮಹಾನಗರ ಪಾಲಿಕೆ ಕಾಯ್ದೆ ಎಪ್ಪತ್ತಾರಕ್ಕೆ ತಿದ್ದುಪಡಿ ಮಾಡಿ ಸೆಕ್ಷನ್ ನೂರ ಎಂಟರ ಎ ಪ್ರಕಾರ ಬಿ ಖಾತೆ ನೀಡತಕ್ಕಂಥದ್ದಕ್ಕೆ ಬಿಬಿಎಂಪಿ ಅನಧಿಕೃತ ಆಸ್ತಿಗಳಿಗೆ ಜಾರಿಗೆ ಬಂದಿರುವುದನ್ನು ತಿಳಿಸಲಾಗಿದೆ. ಇಲ್ಲಿ ಬಿ ಖಾತಾ ಎ ಖಾತಾ ಅನ್ನೋದಿಲ್ಲ, ಎಲ್ಲೂ ಇಲ್ಲ. ಅದು ಇವರು ಸೃಷ್ಟಿ ಮಾಡ್ಕೊಂಡು ಅದೇನೋ ಆಮೇಲೆ ಈ ಸ್ವತ್ತು ಮಾಡ್ತಾರಂತೆ. ಅದೆಂಥದ್ದು ಓಸಿದ್ ಬೇರೆ. ಇವತ್ತಾವುದೋ ಪತ್ರಿಕೆಯಲ್ಲಿ ನೋಡಿದೆ ನಾನು, O C C C,
O C C C ಎರಡೂ.
ಅದರಿಂದ ಬಹಳ ಜನಕ್ಕೆ ಅನುಕೂಲ ಆಗ್ಬಿಡ್ತದೆ. ಈ ಪತ್ರಿಕೆಯಲ್ಲಿ ಇವತ್ತು ಬರೆದವ್ರೆ, ನಿಮ್ಮ ಅಧಿಕಾರಿಗಳೇ, ಬೆಸ್ಕಾಂ ಅಧಿಕಾರಿಗಳೇ ಹೇಳ್ತಾರೆ ಇದರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳಿ. ಬೆಸ್ಕಾಂ ವ್ಯಾಪ್ತಿಯಲ್ಲಿ ನಾಲ್ಕೂವರೆ ಲಕ್ಷ ಅರ್ಜಿಗಳು, ಬೆಸ್ಕಾಂ ವ್ಯಾಪ್ತಿಯಲ್ಲಿ ಏಪ್ರಿಲ್ ನಾಲ್ಕರಿಂದ ವಿದ್ಯುತ್ ಸಂಪರ್ಕ ಆಗಿ ನಾಲ್ಕೂವರೆ ಲಕ್ಷ ಅರ್ಜಿಗಳು ಸಲ್ಲಿಕೆಯಾಗಿವೆ. ಇದರಲ್ಲಿ ಸಾವಿರದ ಇನ್ನೂರು ಅಡಿಯಲ್ಲಿ ಮನೆ ನಿರ್ಮಾಣ ಮಾಡಿದವರಿಗೆ ಅನುಕೂಲವಾಗಲಿದೆ. ಷರತ್ತು ಉಲ್ಲಂಘನೆ ಆಗಿದ್ದರೆ ಮತ್ತು ಮತ್ತೆ ಸಿಸಿ ಮತ್ತು ಓಸಿ ಪ್ರಮಾಣ ಪತ್ರಕ್ಕಾಗಿ ಕಾಯುವ ಪರಿಸ್ಥಿತಿ ಬರಲಿದೆ. ಇಲ್ಲಿ ಎಂಬತ್ತು ಪರ್ಸೆಂಟ್ ಜನಕ್ಕೆ ಓಸಿ ವಿನಾಯಿತಿ ಲಾಭ ಅಂತ ಹೇಳ್ತಾರೆ. ಬಟ್ ಇದರಿಂದ ವಸತಿ ಕಟ್ಟಡ ಅನಾನುಕೂಲವೇ ಹೆಚ್ಚು ಅಂತ ಹೇಳಿ ಒಂದು ದೊಡ್ಡ ಆರ್ಟಿಕಲ್ಲೇ ಇದೆ ಇವತ್ತಿನ ಪತ್ರಿಕೆಯಲ್ಲಿ ಓ ಸಿ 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 ಬಗ್ಗೆ. ಇಲ್ಲಿ ಇವ್ರ ರೇಟು, ನನ್ನ ಪ್ರಶ್ನೆ ಏನು ಅಂದ್ರೆ, ಹಿಂದೆ ಎಲ್ಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾದ ನಂತರ ಈಗಾಗಲೇ ನೋಂದಾಯಿಸಿಕೊಂಡ ಖಾತೆಗಳನ್ನು ಎ ವೈಯಲ್ಲಿ ನೋಂದಾಯಿಸಿಕೊಳ್ಳತಕ್ಕದ್ದು ಹಾಗೂ ಹೊಸದಾಗಿ ಭೂ ಪರಿವರ್ತನೆಯಾಗದ ನಿವೇಶನಗಳು ಹಾಗೂ ಕಟ್ಟಡಗಳಿಗೆ ತೆರಿಗೆ ಪಾವತಿಸಿಕೊಂಡು ಬಿ ವೈಲಿ ನೋಂದಾಯಿಸಿಕೊಂಡು ನಮೂನೆ ಬಿಯನ್ನು ವಿತರಿಸಲಾಗ್ತಿತ್ತು ಹಿಂದೆ. ಇದರಲ್ಲಿ ಯಾವ್ದು ದುಡ್ಡನ್ನ ಐದು ಪರ್ಸೆಂಟ್ ಏನೋ ಹೇಳೋರಲ್ಲ, ಹೆಚ್ಚುವರಿ ಇದು ಪರ್ಸೆಂಟೇಜ್ ಶುಲ್ಕ, ಗೈಡ್ಲೈನ್ ವ್ಯಾಲ್ಯೂನ ಲಾ ಹೋದ ವರ್ಷ ಇವರು ಬಂದ ಮೇಲೆ ಅದೇನೋ ಐದು ಗ್ಯಾರಂಟಿ ಕೊಡೋಕ್ಕೆ ರೈಸ್ ಮಾಡಿದ್ರು ಗೈಡ್ಲೈನ್ಸ್ ವ್ಯಾಲ್ಯೂನ, ಆಸ್ತಿ ತೆರಿಗೆನೂ ರೈಸ್ ಮಾಡಿದ್ರು, ಲೂಟಿ ಹೊಡೆದಾಯ್ತು ಅದರಲ್ಲಿ ಐದು ಗ್ಯಾರಂಟಿ ಹೆಸರಿನಲ್ಲಿ.
ಎರಡು ಬಾರಿ ರೈಸ್ ಆಗಿದೆ.
ಈಗ ಇದೇ ಬಿ ಖಾತಾ ಎ ಖಾತಾ ಹೆಸರಿನಲ್ಲಿ ಇದೇ ನಡ್ಸ್ಕೊಂಡು ಹೊರಟವ್ರೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರತಕ್ಕಂಥದ್ದು, ಯಾವುದೇ ಮುನ್ಸಿಪಲ್ ಕಾಯ್ದೆ ಅಡಿಯಲ್ಲಾಗಲಿ ಅಥವಾ ಬೃಹತ್ ಬೆಂಗಳೂರು ಕಾಯ್ದೆಯಲ್ಲಾಗಲಿ ಎ ಖಾತಾ ಬಿ ಖಾತಾ ಎನ್ನುವುದು ಯಾವುದೇ ಅಂಶಗಳು ಇರುವುದಿಲ್ಲ. ನಿಮ್ಮ ಇದರ ಪ್ರಕಾರ ಖಾತಾ ಅಂದರೆ ಒಂದು ಆಸ್ತಿಯ ತೆರಿಗೆ ವಿವರಗಳ ನಕಲೆಂದು ಅರ್ಥೈಸಿಕೊಳ್ಳಬಹುದು ಅಂತ ಇದು ಸರ್ಕಾರದ ಆದೇಶವೇ ಇದೆ. ಆದರೆ ಇವರು ಯಾವುದೇ ಕಾಯ್ದೆ ಅಡಿಯಲ್ಲಿ ಖಾತಾ ಎನ್ನುವ ಪದವಿಲ್ಲದಿದ್ದರೂ ಸಹ ಸಾರ್ವಜನಿಕರಿಗೆ ಎ ಖಾತಾ ಮತ್ತು ಬಿ ಖಾತಾ ಎಂದು ಗೊಂದಲವನ್ನು ಉಂಟು ಮಾಡಿರುತ್ತಾರೆ. ಇದು ಆಗಿರ್ತಕ್ಕಂಥದ್ದು. ದಯವಿಟ್ಟು ನೀವು ಇದೆಲ್ಲ ಸ್ವಲ್ಪ ರೆಕಾರ್ಡ್ ತೆಗೆದ್ರೆ ಇದು ಕತೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಭೂ ಪರಿವರ್ತಿತ ವಸತಿ ಹಾಗೂ ಇತರೆ ಉದ್ದೇಶಗಳಿಗೆ ಭೂ ಪರಿವರ್ತನೆಗೊಂಡ ಜಾಗಗಳಿಗೆ ಖಾತಾ ನೋಂದಾಯಿಸುವ ಸಂದರ್ಭದಲ್ಲಿ ನ್ಯಾಯಾಲಯ ಒಂದು ಆದೇಶ ಮಾಡುತ್ತೆ. ಒಂದು ಚದರ ಮೀಟರ್ಗೆ ಇನ್ನೂರೈವತ್ತು ರೂಪಾಯಿಗಳಂತೆ ಸುಧಾರಣಾ ವೆಚ್ಚವನ್ನು ಏಕನಿಕ ನಿವೇಶನಗಳಿಗೆ ಪಾವತಿಸಿಕೊಂಡು ಖಾತಾ ನೋಂದಾಯಿಸಿ ಎ ಖಾತಾ ಎಂದು ನೀಡಿ ಅವುಗಳಿಗೆ ನಕ್ಷೆ ಅನುಮೋದನೆಯನ್ನು ನೀಡ್ತಕ್ಕಂಥದ್ದಿತ್ತು. ಈಗ ಇವರು ಹೊಸದಾಗಿ ಏಳುವರೆ ಲಕ್ಷ ಇದೆ, ಹದಿನೈದು ಲಕ್ಷ ಇದೆ ಇದನ್ನು ಹೇಳ್ಕೊಂಡು ದಿನ ಗ್ಯಾರಂಟಿ ಅನ್ಕೊಂಡು ಕೂತಿದ್ದಾರೆ. ಇಲ್ಲಿ ಇನ್ನು ಅದೆಲ್ಲ ಡೀಟೇಲ್ ನಿಮಗೆ ನಾನು.